ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಏಳನೇ ತರಗತಿಯಿಂದ ಹನ್ನೆರಡನೇ ಪಾಠ ಆದಂಥ ಬಿಜೋಕ್ತಿಗಳು ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದನ್ನು ನೋಡ್ತಿದ್ದೇವೆ. ಇಲ್ಲಿವರೆಗೆ ನಾವು ಇದರ ಹಿಂದಿನ ಪಾಠಗಳನ್ನು ಕೂಡ ವಿಡಿಯೋಗಳನ್ನು ಮಾಡಿದ್ದೇವೆ. ಆ ವಿಡಿಯೋಗಳು ಯಾರು ನೋಡಿಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಎಲ್ಲ ಪಾಠಗಳ ಪ್ಲೇಲಿಸ್ಟ್ ಇದೆ. ಆ ಪ್ಲೇಲಿಸ್ಟ್ ಮೂಲಕ ತಾವು ಆ ಹಿಂದಿನ ಪಾಠದ ಅಭ್ಯಾಸದ ಲೆಕ್ಕಗಳನ್ನು ತಾವು ನೋಡಬಹುದು. ಇವಾಗ ಹನ್ನೆರಡು ಪಾಯಿಂಟ್ ಒಂದು ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಮುಂದಿನ ಹೇಳಿಕೆಗಳನ್ನು ಚರಾಕ್ಷರ, ಸ್ಥಿರಾಂಕ ಮತ್ತು ಗಣಿತದ ಮೂಲ ಕ್ರಿಯೆಗಳನ್ನು ಬಳಸಿ ಬೀಜೋಕ್ತಿಗಳಾಗಿ ಬರೆಯಿರಿ ಅಂತ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಒಂದನೇ ಕ್ವಶನ್ ಏನಿದೆ, ವಾಯಿಂದ ಝೆಡ್ ಅನ್ನು ಕಳೆದಿದೆ ಅಂದರೆ ವಾಯ್ ಮೈನಸ್ ಝೆಡ್ ಅಂತ ಬರಿಬೇಕು. ವಾಯ್ನಿಂದ ಝೆಡ್ ಅನ್ನು ಕಳೆದಿದೆ ಅಂದರೆ ವಾಯ್ ಮೈನಸ್ ಝೆಡ್. ನೆಕ್ಸ್ಟ್ ಇಲ್ಲಿ ಎರಡನೇದೇನಿದೆ, ಎಕ್ಸ್ ಮತ್ತು ವಾಯ್ಗಳ ಮೊತ್ತದ ಅರ್ಧದಷ್ಟು. ಎಕ್ಸ್ ಪ್ಲಸ್ ವಾಯ್, ಯಾಕಂದರೆ ಎಕ್ಸ್ ಪ್ಲಸ್ ವಾಯ್ ಮೊತ್ತ ಅಂತಂದರೆ ಎರಡು ಪ್ಲಸ್ ಮಾಡಬೇಕು. ಮೊತ್ತದ ಅರ್ಧದಷ್ಟು ಅಂದರೆ ಭಾಗಿಲೆ ಎರಡು ಬರಿಬೇಕು. ಇವಾಗ ನೆಕ್ಸ್ಟ್ ಮೂರನೇದೇನಿದೆ, ಸಂಖ್ಯೆ ಝೆಡ್ ಅನ್ನು ಅದರಿಂದಲೇ ಗುಣಿಸಿ. ಸಂಖ್ಯೆ ಝೆಡ್ ಎಂಬುದು ಅದರಿಂದಲೇ ಅಂದರೆ ಅದೇ ಅಂದರೆ ಮತ್ತೆ ಝೆಡ್ಡೇ ಬರುತ್ತೆ. Z into Z Z square ಆಗುತ್ತೆ. ನೆಕ್ಸ್ಟ್ ನಾಲ್ಕನೇದು, ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧದ ನಾಲ್ಕನೇ ಒಂದರಷ್ಟು. ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧ ಅಂದರೆ ಪಿ ಗುಣಿಲೆ ಕ್ಯೂ, ಪಿ ಗುಣಿಲೆ ಕ್ಯೂ. ಇಲ್ಲಿ ಗುಣ ಗುಣಿ ಗುಣ ಗುಣಿಲೆ ಚಿಹ್ನೆ ಬರೆದ್ರೆ ನಡೆಯುತ್ತೆ ಅಥವಾ ಬರದೇ ಇದ್ರೂ ನಡೆಯುತ್ತೆ. ಪಿ ಗುಣಿಲೆ ಕ್ಯೂ ಸಂಖ್ಯೆಗಳ ಗುಣಲಬ್ಧದ ನಾಲ್ಕನೇ ಒಂದರಷ್ಟು ಅಂದರೆ ಭಾಗಿಲೆ ನಾಲ್ಕು ಅಂತ ಬರಿಬೇಕು. ನೆಕ್ಸ್ಟ್ ಇಲ್ಲೇನಿದೆ ಐದನೇದು, ಎಕ್ಸ್ ಮತ್ತು ವೈ ಸಂಖ್ಯೆಗಳನ್ನು ವರ್ಗ ಮಾಡಿ ಕೂಡಿದೆ. ಎಕ್ಸ್ ಮತ್ತು ವೈ ಸಂಖ್ಯೆಗಳನ್ನು ವರ್ಗ ಮಾಡಿದಾರಂತೆ, ಎರಡು ಸೈಡ್ ವರ್ಗ ಮಾಡಿ ನೆಕ್ಸ್ಟ್ ಕೂಡಿದೆ, ಇವೆರಡನ್ನು ಕೂಡಿಸಿದ್ದಾರಂತೆ. ನೆಕ್ಸ್ಟ್ ಆರನೇದು, ಸಂಖ್ಯೆ ಐದನ್ನು ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧ ಮೂರರಷ್ಟಕ್ಕೆ ಕೂಡಿದೆ. ಸಂಖ್ಯೆ ಐದು ಎಂಬುದು ಏನು ಮಾಡ್ತಿದ್ದಾರೆ ಅಂತೆ, ಸಂಖ್ಯೆ ಐದನ್ನು ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧ ದ ಮೂರರಷ್ಟಕ್ಕೆ ಕೂಡಿದೆ. ಇಲ್ಲಿ ನೋಡಿ, ಸಂಖ್ಯೆ ಐದನ್ನು ಎಂ ಮತ್ತು ಎನ್ ಸಂಖ್ಯೆಯ ಎನ್ ಮತ್ತು ಎಂ ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧ ಗುಣಲಬ್ಧ ಇವೆರಡರ ನಡುವೆ ಗುಣಲಬ್ಧ ಗುಣಲಬ್ಧ ಮೂರರಷ್ಟಕ್ಕೆ ಕೂಡಿದೆ. ಇದು ಐದರ ಸಂಗಟ ಕೂಡಿದೆ. ನೆಕ್ಸ್ಟ್ ವೈ ಮತ್ತು ಝೆಡ್ ಸಂಖ್ಯೆಗಳ ಗುಣಲಬ್ಧವನ್ನು ಹತ್ತರಿಂದ ಕಳೆದಿದೆ. ವೈ ಮತ್ತು ಝೆಡ್ ಇವುಗಳ ಗುಣಲಬ್ಧವನ್ನು ಹತ್ತರಿಂದ ಕಳೆದಿದೆ ಅಂದರೆ ಮೊದಲು ಹತ್ತು ಬರಿಬೇಕು, ಹತ್ತು minus Y Z. Next A ಮತ್ತು ಬಿ ಸಂಖ್ಯೆಗಳ ಮೊತ್ತವನ್ನು ಎ ಪ್ಲಸ್ ಬಿ ಎ ಮತ್ತು ಬಿ ಸಂಖ್ಯೆಗಳ ಮೊತ್ತವನ್ನು ಅವುಗಳ ಗುಣಲಬ್ಧ ಅಂದರೆ ಗುಣಲಬ್ಧದಿಂದ ಕಳೆದಿದೆ ಅಂದರೆ ಮೈನಸ್ ಎ ಬಿ, ಸಾರಿ ಈ ಸೈಡ್ ಬರಬೇಕು ಮೈನಸ್ ಎ ಬಿ, ಇದಿಲ್ಲ ಮೈ ಅಂದರೆ ಅವುಗಳ ಗುಣಲಬ್ಧ ಅಂದರೆ ಎ ಇಂಟು ಬಿ, ಇವುಗಳ ಗುಣಲಬ್ಧದಿಂದ ಕಳೆದಿದೆ ಅಂದರೆ ನಡುವೆ ಮೈನಸ್, ಇದು ಬ್ರ್ಯಾಕೆಟ್ ಹಾಕೊಳ್ಳಿ ಎ ಪ್ಲಸ್ ಬಿ. ಇವಾಗ ನೆಕ್ಸ್ಟ್ ಎರಡನೇ ಕ್ವಶನ್ಗೆ ಹೋಗೋಣ. ಮುಂದಿನ ಬಹು ಬೀಜೋಕ್ತಿಗಳಲ್ಲಿ ಬೀಜ ಪದಗಳನ್ನು ಮತ್ತು ಅವುಗಳ ಅಪವರ್ತನಗಳನ್ನು ಗುರುತಿಸಿ, ಬೀಜ ಪದಗಳನ್ನು ಮತ್ತು ಅಪವರ್ತನಗಳನ್ನು ವೃಕ್ಷ ಚಿತ್ರದಲ್ಲಿ ತೋರಿಸಿ. ಒಂದನೇ ಕ್ವಶನ್ ಏನಿದೆ, ಎಕ್ಸ್ ಮೈನಸ್ ಮೂರು ಅಂತ ಇದೆ. ಇಲ್ಲಿ ನೋಡಿ, ಎಕ್ಸ್ ಮೈನಸ್ ಮೂರು ಅವುಗಳ ಅಪವರ್ತನ, ಇಲ್ಲಿ ಎಕ್ಸ್ ಆಯಿತು, ಇದು ಮೈನಸ್ ಮೂರು. ಅವ್ರೇನು ಮಾಡಿ ಅಂದರೆ ಅಪವರ್ತನಗಳನ್ನು ವೃಕ್ಷ ಚಿತ್ರದಲ್ಲಿ ತೋರಿಸಿ ಅಂತ ಕೊಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಒಂದು plus x plus x square, ಅದನ್ನು ಅಪವರ್ತನ ವೃಕ್ಷದಲ್ಲಿ ಬರೆದಾಗ ಒಂದು ಇಲ್ಲಿ ಬರುತ್ತೆ, ಎಕ್ಸ್ ಇಲ್ಲಿ ಬರುತ್ತೆ, ಇದು ಎಕ್ಸ್ ಸ್ಕ್ವೇರ್. ನೆಕ್ಸ್ಟ್ ಈ ಅಪ್ ಎಕ್ಸ್ ಸ್ಕ್ವೇರ್ದ ಅಪವರ್ತನ ವೃಕ್ಷ ಏನಾಗುತ್ತೆ, ಎಕ್ಸ್ ಎಕ್ಸ್, ಎಕ್ಸ್ ಗುಣಿಲೆ ಎಕ್ಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟ್ ಸಿ ಏನಿದೆ, ವೈ ಮೈನಸ್ ವೈನ ಘಾತ ಮೂರು, ವೈ ಮೈನಸ್ ವೈನ ಘಾತ ಮೂರು ಅಂದರೆ ಇಲ್ಲಿ ವೈ ಬರುತ್ತೆ, ಇಲ್ಲಿ ಮೈನಸ್ ವೈ ಕ್ಯೂಬ್ ಆಗುತ್ತೆ, ಇದು ಮೈನಸ್ ಒಂದು. ನೆಕ್ಸ್ಟ್ ಇದು ವೈ, ಇದು y square, next y square ಇದ್ದಿದ್ದು ವೈ ಇಂಟು ವೈ, ಈ ರೀತಿ ಅಪವರ್ತನ ವೃಕ್ಷ ಆಗುತ್ತೆ. ಡಿ ಕ್ವಶನ್ ಏನಿದೆ, ಐದು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಸ್ಕ್ವೇರ್ ವೈ, ಇದನ್ನು ಇದು ಈ ಸೈಡ್ ಬರ್ತೀನಿ, ಐದು ಎಕ್ಸ್ ವೈ ಸ್ಕ್ವೇರು, ನೆಕ್ಸ್ಟ್ ಇದು ಏಳು ಎಕ್ಸ್ ಸ್ಕ್ವೇರ್ ವೈ ಇಲ್ಲಿ ಬರ್ತೀನಿ. ಇವಾಗ ಇದು ಐದು ಬಂತು, ಇದು ಎಕ್ಸ್ ವೈ ಸ್ಕ್ವೇರ್ ಎಂಬಂದರೆ ವೈ ಎಂಬುದು ಎರಡಿವೆ, ಆದ್ದರಿಂದ ವೈ ಇಲ್ಲಿ ವೈ. ನೆಕ್ಸ್ಟ್ ಇದು ಏಳು, ಇದು ಎಕ್ಸ್ ಸ್ಕ್ವೇರನ್ನು ಎರಡು ಎಕ್ಸ್ ಬರ್ತೀನಿ ಇಲ್ಲಿ, ಇಲ್ಲೊಂದು ಎಕ್ಸ್ ಇಲ್ಲೊಂದು ಎಕ್ಸ್, ನೆಕ್ಸ್ಟ್ ಇದು ವೈ. ನೆಕ್ಸ್ಟ್ ಲಾಸ್ಟ್ ಈ ಕ್ವಶನ್ ಏನಿದೆ, minus A B plus two B square minus three A square, ಇದನ್ನು ಇಲ್ಲಿದೆ ನೋಡಿ, ಮೈನಸ್ ಎ ಬಿ ಇಲ್ಲಿ ಬರ್ತೀನಿ, ಪ್ಲಸ್ ಟೂ ಬಿ ಸ್ಕ್ವೇರ್ ಬೇಕಿಲ್ಲಿ, ಟೂ ಬಿ ಸ್ಕ್ವಯರ್ ಅಂದರೆ ಇಲ್ಲೊಂದು ಬಿ ಬರುತ್ತೆ. Next minus three A square, minus ಒಂದು ಎ ಇದು B, next two B square ಅಂದರೆ ಬಿ ಇಲ್ಲೊಂದು ಬಿ, ನೆಕ್ಸ್ಟ್ ಇದು ಮೈನಸ್ ಮೂರು, ನೆಕ್ಸ್ಟ್ ಎ ಸ್ಕ್ವೇರ್ ಅಂದರೆ ಎ ಇಂಟು ಎ ಎರಡು ಬಂದು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಪ್ರಶ್ನೆ ಏನಿದೆ, ಮುಂದೆ ನೀಡಿರುವ ಬೀಜೋಕ್ತಿಗಳಲ್ಲಿ ಪದಗಳನ್ನು ಮತ್ತು ಅಪವರ್ತನಗಳನ್ನು ಗುರುತಿಸಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ, ಎ ಕ್ವಶನು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು. ಇಲ್ಲಿ ನೋಡಿ, ಇವು ಪದಗಳು, ಈ ಕಡೆ ಅಪವರ್ತನಗಳು. ಮೈನಸ್ ನಾಲ್ಕು ಎಕ್ಸ್ ಅಂದರೆ ಮೈನಸ್ ನಾಲ್ಕು ಒಂದು, ಎಕ್ಸ್ ಒಂದು, ಐದೊಂದು. ನೆಕ್ಸ್ಟ್ ಬಿ ಕ್ವಶನ್ ಏನಿದೆ, ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ವೈ ಇದೆ. ಮೈನಸ್ ನಾಲ್ಕು ಎಕ್ಸ್ ಒಂದು ಬರ್ದೀವಿ, ಐದು ವೈ ಒಂದು ಬರ್ದೇವಿ. ಮೈನಸ್ ನಾಲ್ಕು ಎಕ್ಸನ್ನು ನಾವು ಮೈನಸ್ ನಾಲ್ಕು ಅಂತ ಬರೆದು ಇಲ್ಲಿ ಎಕ್ಸ್ ಬರೆದು ಐದು ವೈಯನ್ನು ಐದು ಕಾಮ ವೈ ಅಂತ ಬರಿಬೋದು. ನೆಕ್ಸ್ಟ್ ಸಿ ಕ್ವಶನ್ ಏನಿದೆ, ಐದು ವೈ ಪ್ಲಸ್ ಮೂರು ವೈ ಸ್ಕ್ವೇರ್ ಇಲ್ಲಿದೆ ನೋಡಿ. ಸಿ ಇದು ಡಿ ಇದೆ, ಇದು ಕೆಳಗಡೆ ಸಿ ಇದೆ ನೋಡಿ. ಐದು ವೈ ಬರೆದ್ವಿ, ಇಲ್ಲಿ ಮೂರು ವೈ ಸ್ಕ್ವೇರ್, ಐದು ಇದು ವೈ, ನೆಕ್ಸ್ಟ್ ಮೂರು ವೈ ಸ್ಕ್ವೇರ್ ಅಂದರೆ Y comma Y. Next D X Y plus ಎರಡು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಅಂದರೆ ಇಲ್ಲಿ ನೋಡಿ ಎಕ್ಸ್ ವೈ ಇಲ್ಲಿ ಸ ಒಂದು ಸೈಡ್ ಬರ್ಕೊಂಡಿದ್ದೀನಿ, ಎರಡು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್, ಇದನ್ನು ಎರಡು ಎಕ್ಸ್ ವೈ, ಇದು ಎಕ್ಸ್ ಸ್ಕ್ವೇರ್ ಅಂದರೆ ಎರಡು ಎಕ್ಸ್ ವೈ ಸ್ಕ್ವೇರ್ ಅಂದರೆ ಎರಡು Y. Next P Q plus Q, P Q plus Q ಅಂದರೆ P Q next Q, P Q Q. Next F ಏನಿದೆ, ಒಂದು ಪಾಯಿಂಟ್ ಎರಡು ಎ ಬಿ ಮೈನಸ್ ಎರಡು ಪಾಯಿಂಟ್ ನಾಲ್ಕು ಬಿ ಪ್ಲಸ್ ಮೂರು ಪಾಯಿಂಟ್ ಆರು ಎ. ಇದನ್ನು ನಾನು ಒಂದು ಪಾಯಿಂಟ್ ಎರಡು ಸಾರಿ ಒಂದು ಪಾಯಿಂಟ್ ಎ ಬಿ ಇಲ್ಲಿದೆ, ಮೈನಸ್ ಎರಡು ಪಾಯಿಂಟ್ ನಾಲ್ಕು ಬಿ ಇಲ್ಲಿದೆ, ನೆಕ್ಸ್ಟ್ ಮೂರು ಪಾಯಿಂಟ್ ಆರು ಇಲ್ಲಿದೆ. ನೆಕ್ಸ್ಟ್ ಇದು ಒಂದು ಪಾಯಿಂಟ್ ಎರಡು ಸಪ್ರೇಟ್ ಬರ್ಕೊಂಡಿದ್ದೀನಿ, comma A comma B. Next ಏನಿದೆ, ಮೈನಸ್ ಎರಡು ಪಾಯಿಂಟ್ ನಾಲ್ಕು ಕಾಮ ಬಿ, ನೆಕ್ಸ್ಟ್ ಲಾಸ್ಟ್ ಮೂರು ಪಾಯಿಂಟ್ ಆರು comma A. Next G question ಏನಿದೆ, ಮೂರು ಭಾಗಿಲೆ ನಾಲ್ಕು ಎಕ್ಸ್ ಬರುತ್ತೆ, ಇನ್ನೊಂದು ಒಂದು ಬೈ ನಾಲ್ಕು. ಇದನ್ನು ಬಿಡಿಸಿ ಬರೆದಾಗ ಮೂರು ಭಾಗಿಲೆ ನಾಲ್ಕು ಕಾಮ ಎಕ್ಸ್ ಕಾಮ ಒಂದು ಭಾಗಿಲೆ ನಾಲ್ಕು. ನೆಕ್ಸ್ಟ್ ಎಚ್ ಏನಿದೆ, ಸೊನ್ನೆ ಪಾಯಿಂಟ್ ಒಂದು ಪಿ ಸ್ಕ್ವಯರ್, ನೆಕ್ಸ್ಟ್ ಸೊನ್ನೆ ಪಾಯಿಂಟ್ ಎರಡು ಕ್ಯೂ ಸ್ಕ್ವಯರ್. ಸೊನ್ನೆ ಪಾಯಿಂಟ್ ಒಂದು ಪಿ ಸ್ಕ್ವಯರನ್ನು ಪಿ ಇಂಟು ಪಿ ಬರ್ದೀನಿ, ನೆಕ್ಸ್ಟ್ ಸೊನ್ನೆ ಪಾಯಿಂಟ್ ಎರಡು ಕ್ಯೂ ಸ್ಕ್ವಯರನ್ನು ಕ್ಯೂ ಕಾಮ ಕ್ಯೂ ಅಂತ ಬರೆದಿದ್ದೇನೆ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡಿ, ಮುಂದಿನ ಬೀಜೋಕ್ತಿಗಳಲ್ಲಿ ಪದಗಳ ಸಂಖ್ಯಾ ಸಹಗುಣಕ ಅಂದರೆ ಸಂಖ್ಯೆ ಸಹಗುಣಕ ಅಂದರೆ ಸ್ಥಿರಾಂಕವನ್ನು ಹೊರತುಪಡಿಸಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅದು ಯಾವ ರೀತಿ ಮಾಡ್ತಾರೆ ಅಂತ ಇಲ್ಲಿ ನೋಡಿ, ಸ್ಥಿರಾಂಕವನ್ನು ಹೊರತುಪಡಿಸಿ. ಇವಾಗ ಒಂದನೇ ಕ್ವಶನಲ್ಲಿ ಸ್ಥಿರಾಂಕ ಯಾವುದಾಗುತ್ತೆ, ಐದು. ನೆಕ್ಸ್ಟ್ ಇಲ್ಲಿ ಯಾವುದಿದೆ ನೋಡಿ, ಉಳಿದಿದ್ದು ಮೈನಸ್ ಮೂರು ಟಿ ಸ್ಕ್ವೇರ್. ಈ ಟಿ ಸ್ಕ್ವೇರ್ದು ಸಂಖ್ಯಾ ಸಹಗುಣಕ ಏನಾಗುತ್ತೆ, ಟಿ ಸ್ಕ್ವೇರ್ದು ಈ ಸೈಡ್ ಯಾವುದಿರುತ್ತೆ ಅದು ನೋಡಬೇಕು, ಅಂದರೆ ಮೈನಸ್ ಮೂರು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇದ್ರದ್ದು ಸಂಖ್ಯಾ ಸಹಗುಣಕ ಏನಾಗುತ್ತೆ, ಒಂದಾಗುತ್ತೆ. ಯಾಕಂದರೆ ಟೀನ ಪಕ್ಕದಲ್ಲಿ ಕೂಡ ಒಂದಿದೆ, ಟಿ ಸ್ಕ್ವೇರ್ ಪಕ್ಕದಲ್ಲಿ ಕೂಡ ಒಂದಿದೆ, ಟೀನ ಘಾತ ಮೂರು ಪಕ್ಕದಲ್ಲಿ ಕೂಡ ಒಂದಿದೆ. ಅಂದರೆ ಇದರ ಆನ್ಸರು ಕೂಡ ಒಂದು, ಇದ್ರದ್ದು ಮೈನಸ್ ಮೂರು. ನೆಕ್ಸ್ಟ್ ಇದ್ರದ್ದು ನೋಡಿ, ಇವಾಗ ಇದು ಎಕ್ಸ್ ವೈದು ಸಂಖ್ಯಾ ಸಹಗುಣಕ ಎರಡು ಬರುತ್ತೆ. ನೆಕ್ಸ್ಟ್ ಇದ್ರದ್ದು ಒಂದು, ನೆಕ್ಸ್ಟ್ ಇಲ್ಲಿ ಎರಡು, ಇಲ್ಲಿ ಮೂರು ಬರುತ್ತೆ. ಅಂದರೆ ಒಂದು ಎರಡು ಮೂರು ಬರುತ್ತೆ. ನೆಕ್ಸ್ಟ್ ಇಲ್ಲಿ ಯಾವ್ದು ಬರುತ್ತೆ, ನೂರು ನೆಕ್ಸ್ಟ್ ಇನ್ನೊಂದು ಸಾವಿರ, ಎರಡು ಬರ್ತವೆ ಸಂಖ್ಯಾ ಸಹಗುಣಕ. ಇಲ್ಲಿ ನೂರು ಸಾವಿರ. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಒಂದು ಬರುತ್ತೆ, ಇಲ್ಲಿ ಇಲ್ಲಿ ಮೈನಸ್ ಒಂದು. ನೆಕ್ಸ್ಟ್ ಇದು ಏಳು, ಸಂಖ್ಯಾ ಸಹಗುಣಕಗಳು ಎರಡು ಒಂದು. ನೆಕ್ಸ್ಟ್ ಇಲ್ಲಿ ಒಂದು ಪಾಯಿಂಟ್ ಎರಡು ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಸೊನ್ನೆ ಪಾಯಿಂಟ್ ಎಂಟು. ನೆಕ್ಸ್ಟ್ ಇಲ್ಲಿ ಎಷ್ಟು ಬರುತ್ತೆ? ಮೂರು ಪಾಯಿಂಟ್ ಒಂದು ನಾಲ್ಕು ಬರುತ್ತೆ. ನೆಕ್ಸ್ಟ್ ಇಲ್ಲಿ ಎಷ್ಟು ಬರುತ್ತೆ? ಎರಡು ಬರುತ್ತೆ. ಎರಡು ಎರಡು ಅಂಬುದು ಎರಡು ಬರುತ್ತೆ, ಯಾಕಂದರೆ ಎರಡು ಇದಕ್ಕೂ ಕೂಡ ಗುಣಾಕಾರ ಆಗುತ್ತೆ, ಇದಕ್ಕೂ ಕೂಡ ಗುಣಾಕಾರ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಸೊನ್ನೆ ಪಾಯಿಂಟ್ ಒಂದು, ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು. ನೆಕ್ಸ್ಟ್ ಇವಾಗ ನಾಲ್ಕನೇ ಕ್ವಶನ್ ನೋಡಿ. ನಾಲ್ಕನೆಯಲ್ಲಿ ಎ ಕ್ವಶನ್, ಎಕ್ಸ್ ಅನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ವೈ ಎಕ್ಸ್ನ ಸಹಗುಣಕವನ್ನು ಬರೆಯಿರಿ. ಅಂದರೆ ಇದೊಂದು ಬಹು ಬೀಜೋಕ್ತಿ ಇದೆ. ಈ ಬೀಜೋಕ್ತಿಯಲ್ಲಿ ಎಕ್ಸ್ ಹೊಂದಿರೋ ಪದವನ್ನು ಗುರುತಿಸಿ. ಇಲ್ಲಿ ಎಕ್ಸ್ ಇಲ್ಲ, ಇಲ್ಲಿದೆ, ಅದನ್ನು ಗುರುತಿಸಿ ಅಂದರೆ ಇದಿಷ್ಟು ಬರಿಬೇಕು, ವೈ ಸ್ಕ್ವೇರ್ ಎಕ್ಸ್ ಬರಿಬೇಕು. ನೆಕ್ಸ್ಟ್ ಇದ್ರ ಎಕ್ಸ್ನ ಸಹಗುಣಕ, ಎಕ್ಸ್ನ ಸಹಗುಣಕ ಏನಂದರೆ ಎಕ್ಸ್ನ ಪಕ್ಕದಲ್ಲಿ ಏನಿದೆ ವೈ ಸ್ಕ್ವೇರ್, ಅಂದರೆ ಸಹಗುಣಕ ಏನಾಗುತ್ತೆ ವೈ ಸ್ಕ್ವೇರ್. ನೆಕ್ಸ್ಟ್ ಇದರಲ್ಲಿ ಎಕ್ಸ್ ಹೊಂದಿರೋ ಪದ ಎಲ್ಲಿದೆ? ಇದರಲ್ಲಿ ಇಲ್ಲ, ಇಲ್ಲಿದೆ ನೋಡಿ, ಮೈನಸ್ ಎಂಟು ವೈ ಎಕ್ಸ್. ನೆಕ್ಸ್ಟ್ ಇದು ಎಕ್ಸ್ನ ಸಹಗುಣಕ ಏನು ಬರುತ್ತೆ? ಮೈನಸ್ ಎಂಟು ವೈ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಎಕ್ಸ್ ಹೊಂದಿರೋ ಪದವನ್ನು ಗುರುತಿಸಿ ಅಂದರೆ ಇಲ್ಲಿ ಇದರ ಸಂಖ್ಯಾ ಸಹಗುಣಕ ಏನೂ ಇರದಿದ್ರೆ ಪಕ್ಕದಲ್ಲಿ ಒಂದಿರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇಲ್ಲಿ ಎಲ್ಲಿದೆ ಝೆಡ್ ಎಕ್ಸ್, ಇದರ ಸಹಗುಣಕ ಏನಾಗುತ್ತೆ? ಝೆಡ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಎಕ್ಸ್ ಅನ್ನು ಹೊಂದಿರೋ ಪದ ಅಲ್ಲಿದೆ, ಇಲ್ಲೂ ಕೂಡ ಇದೆ, ಇಲ್ಲಿ ಕೂಡ ಇದೆ. ಇಲ್ಲಿ ಸಹಗುಣಕ ಒಂದಿದೆ, ಇಲ್ಲಿ ಸಹಗುಣಕ ವಾಯ್ ಇದೆ. ಈ ಸೈಡ್ ಇದ್ರೂ ಕೂಡ ಬರುತ್ತೆ, ಯಾಕಂದರೆ ವೈ ಎಕ್ಸ್ ಕೂಡ ಬರಿಬೋದು. ನೆಕ್ಸ್ಟ್ ಇಲ್ಲಿ ಎಕ್ಸ್ ಅನ್ನು ಹೊಂದಿರೋ ಪದವನ್ನು ಗುರುತಿಸಿ ಅಂದರೆ ಹನ್ನೆರಡು ಎಕ್ಸ್ ವೈ ಸ್ಕ್ವೇರ್, ಇದ್ರ ಸಹಗುಣಕ ಏನಾಗುತ್ತೆ? ಹನ್ನೆರಡು ವೈ ಸ್ಕ್ವೇರ್ ಈ ಎಕ್ಸ್ನ ಸಹಗುಣಕ ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಇಲ್ಲಿ ಯಾವುದಿದೆ? ಎಕ್ಸ್ ಇಲ್ಲಿ ಕೂಡ ಇದೆ, ಇಲ್ಲಿ ಕೂಡ, ಅಂದರೆ ಏಳೊಂದು ಬರುತ್ತೆ, ಇನ್ನೊಂದು ವೈ ಸ್ಕ್ವೇರ್ ಒಂದು ಸಹಗುಣಕ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಬಿ ಕ್ವಶನ್ ಇದೆ, ವೈ ಸ್ಕ್ವೇರ್ ಹೊಂದಿರೋ ಪದವನ್ನು ಗುರುತಿಸಿ ವೈ ಸ್ಕ್ವೇರ್ನ ಸಹಗುಣಕವನ್ನು ಬರೀ. ವೈ ಸ್ಕ್ವೇರ್ ಎಲ್ಲಿದೆ? ಇಲ್ಲಿದೆ ನೋಡಿ, ಅಂದರೆ ವೈ ಸ್ಕ್ವೇರ್ನ ಸಹಗುಣಕ ಮೈನಸ್ ಎಕ್ಸ್. ಇಲ್ಲಿ ವೈ ಸ್ಕ್ವೇರ್ನ ಸಹಗುಣಕ ಐದು. ನೆಕ್ಸ್ಟ್ ಇಲ್ಲಿ ಎಲ್ಲಿದೆ ವೈ ಸ್ಕ್ವೇರ್? ಇಲ್ಲಿಲ್ಲ, ಇಲ್ಲಿ ಕೇವಲ ವೈ ಇದೆ, ಇದು ಬರೋದಿಲ್ಲ. ಇಲ್ಲಿದೆ ನೋಡಿ ವೈ ಸ್ಕ್ವೇರ್, ಅಂದರೆ ವೈ ಸ್ಕ್ವೇರ್ನ ಸಹಗುಣಕ ಮೈನಸ್ ಹದಿನೈದು ಎಕ್ಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಏಳು ಆಗುತ್ತೆ. ನೆಕ್ಸ್ಟ್ ಇವಾಗ ಐದನೇ ಕ್ವಶನ್, ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ. ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ ಅಂತ ಈ ಅಭ್ಯಾಸಕ್ಕಿಂತ ಮುಂಚೆ ಇದರ ವಾಕ್ಯಗಳಿವೆ. ಏಕಪದೋಕ್ತಿ ಅಂದರೆ ಒಂದೇ ಒಂದು ಪದ ಇರುತ್ತೆ. ಇಲ್ಲಿ ನೋಡಿ ಏಕಪದೋಕ್ತಿ ಯಾವುದಿದೆ? ಇಲ್ಲಿದೆ ಒಂದು. ನೆಕ್ಸ್ಟ್ ಇದು ಎರಡು, ನೆಕ್ಸ್ಟ್ ಇದೊಂದು ಮೂರು. ಇವೆಲ್ಲ ಏಕಪದೋಕ್ತಿಗಳಿಗೆ ಉದಾಹರಣೆಗಳು ಆಗಿವೆ. ದ್ವಿಪದೋಕ್ತಿ ಅಂದರೆ ಎರಡು ಪದಗಳು ಇರಬೇಕು, ಅಂದರೆ ಎರಡು ಪದಗಳ ನಡುವೆ ಪ್ಲಸ್ ಅಥವಾ ಮೈನಸ್ ಅಷ್ಟೇ ಬರಬೇಕು. ಅಂದರೆ ದ್ವಿಪದೋಕ್ತಿ ಅಂದರೆ ಇದು ಒಂದಿದೆ ದ್ವಿಪದೋಕ್ತಿ, ನೆಕ್ಸ್ಟ್ ಇದು ತ್ರಿಪದೋಕ್ತಿ ಆಗುತ್ತೆ, ಇದು ಕೂಡ ತ್ರಿಪದೋಕ್ತಿ, ಇದು ದ್ವಿಪದೋಕ್ತಿ, ನೆಕ್ಸ್ಟ್ ಇದು ಕೂಡ ದ್ವಿಪದೋಕ್ತಿ, ನೆಕ್ಸ್ಟ್ ಇದು ದ್ವಿಪದೋಕ್ತಿ, ಇದು ಕೂಡ ದ್ವಿಪದೋಕ್ತಿ. ನೆಕ್ಸ್ಟ್ ತ್ರಿಪದೋಕ್ತಿಗಳ ಉದಾಹರಣೆ ಇವು ಮೂರಿವೆ ನೋಡಿ, ಒಂದು ಎರಡು ಮೂರು, ಒಂದು ಎರಡು ಮೂರು, ಇಲ್ಲಿ ಕೂಡ ಮೂರಿವೆ, ಒಂದು ಎರಡು ಮೂರು. ನೆಕ್ಸ್ಟ್ ಇದು ಒಂದು, ಇದೊಂದು, ಇವೆಲ್ಲೇನೋ ತ್ರಿಪದೋಕ್ತಿಗಳು ಆಗಿವೆ. ನೆಕ್ಸ್ಟ್ ಆರನೇದು, ಕೊಟ್ಟಿರೋ ಪದಗಳ ಜೋಡಿಗಳನ್ನು ಸಜಾತಿ ಅಥವಾ ವಿಜಾತಿ ಪದಗಳೇ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸಜಾತಿ ಅಂದರೆ ಒಂದೇ ರೀತಿ ಇರಬೇಕು, ವಿಜಾತಿ ಅಂದರೆ ಬೇರೆ ರೀತಿಯಾಗಿರ್ಬೋದು. ಇಲ್ಲಿ ನೋಡಿ ಒಂದು ಮತ್ತು ನೂರಿದೆ, ಇವು ಸಜಾತಿ. ಇಲ್ಲಿ ನೋಡಿ ಏಳು ಎಕ್ಸ್ ಕಾಮ ಐದು ಭಾಗಿಲೆ ಭಾಗಿಲೆ ಎರಡು ಎಕ್ಸ್, ಎರಡು ಸೈಡ್ ಎಕ್ಸ್ ಇವೆ, ಇದು ಕೂಡ ಸಜಾತಿ. ಇಲ್ಲಿ ನೋಡಿ ಮೈನಸ್ ಇಪ್ಪತ್ತೊಂಬತ್ತು ಎಕ್ಸ್, ಇಲ್ಲಿ ಮೈನಸ್ ಇಪ್ಪತ್ತೊಂಬತ್ತು ವೈ, ಇಲ್ಲಿ ಎರಡು ಕಡೆ ಇಪ್ಪತ್ತೊಂಬತ್ತು ಇದೆ, ಆದರೆ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ವೈ ಇದೆ, ಇದು ಏನಾಗುತ್ತೆ ವಿಜಾತಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ ಹದಿನಾಲ್ಕು ಎಕ್ಸ್ ವೈ ನಲವತ್ತೆರಡು ವೈ ಎಕ್ಸ್, ವೈ ಎಕ್ಸ್ ಕೂಡ ಬರಿಬೋದು ಎಕ್ಸ್ ವೈ, ಅಂದರೆ ಇದು ಸಜಾತಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ ಐದನೇದು ನಾಲ್ಕು ಎಮ್ ಸ್ಕ್ವೇರ್ ಪಿ, ನೆಕ್ಸ್ಟ್ ನಾಲ್ಕು ಎಮ್ ಪಿ ಸ್ಕ್ವೇರ್. ಇಲ್ಲಿ ಎಮ್ ಸ್ಕ್ವೇರ್ ಇದೆ, ಇಲ್ಲಿ ಕೇವಲ ಎಮ್ ಇದೆ, ಇಲ್ಲಿ ಪಿ ಇದೆ, ಪಿ ಸ್ಕ್ವೇರ್, ಆದ್ದರಿಂದ ಇದು ಬೇರೆ ಆಗಿದ್ದರಿಂದ ಇದು ವಿಜಾತಿ. ನೆಕ್ಸ್ಟ್ ಇಲ್ಲಿ ಕೂಡ ಬೇರೆದಾಗಿದೆ ನೋಡಿ, ಹನ್ನೆರಡು ಎಕ್ಸ್ ವೈ ಇದೆ, ಇಲ್ಲಿ ಹನ್ನೆರಡು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಇದೆ, ಆದ್ದರಿಂದ ಇದು ಕೂಡ ವಿಜಾತಿ. ಇವಾಗ ಏಳನೇ ಕ್ವಶನ್ ಏನಿದೆ, ಮುಂದಿನವುಗಳಲ್ಲಿ ಸಜಾತಿ ಪದಗಳನ್ನು ಗುರುತಿಸಿ. ಇಲ್ಲಿ ಕೆಳಗಡೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಸಜಾತಿ ಪದಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಮಾಡಬೇಕಂತ ಹೇಳ್ತೀನಿ. ಏಳನೆಯಲ್ಲಿ ಒಂದನೇ ಕ್ವಶನು ಇಲ್ಲಿ ನೋಡಿ, minus X Y square, X Y square ಎಲ್ಲೆಲ್ಲಿವೆ ನೋಡಿ, ಎಕ್ಸ್ ವೈ ಸ್ಕ್ವೇರ್ ಇಲ್ಲಿದೆ, ಅಂದರೆ ಕಾಮ ಎರಡು X Y square. Next X Y square ಎಲ್ಲಿದೆ, ಇದಿಲ್ಲ ಎಕ್ಸ್ ಸ್ಕ್ವೇರ್. ನೆಕ್ಸ್ಟ್ ಇದು ಒಂದು ಸಜಾತಿ ಪದಗಳು, ಅದು ಎರಡು ಸಜಾತಿ ಪದ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ನೆಕ್ಸ್ಟ್ ಇದು ಬರ್ಕೋತೀನಿ, ಮೈನಸ್ ನಾಲ್ಕು ವೈ ಎಕ್ಸ್ ಸ್ಕ್ವೇರ್, ಮೈನಸ್ ನಾಲ್ಕು Y X square, Y X square ಎಲ್ಲೆಲ್ಲಿವೆ ನೋಡಿ, ವೈ ಎಕ್ಸ್ ಸ್ಕ್ವೇರ್ ಎಲ್ಲೆಲ್ಲಿವೆ ಇಲ್ಲಿ ನೋಡಿ, ವೈ ಎಕ್ಸ್ ಸ್ಕ್ವೇರ್ ಅಂದರೆ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ವೈ, ಇದೊಂದು ಬರ್ಕೊಂಡಿದ್ದೀವಿ, ಇದೊಂದು ಆಯಿತು. ನೆಕ್ಸ್ಟ್ ಎಂಟು ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಸ್ಕ್ವೇರ್ ಎಲ್ಲೆಲ್ಲಿವೆ ನೋಡಿ, ಎಂಟು ಎಕ್ಸ್ ಸ್ಕ್ವೇರ್, ನೆಕ್ಸ್ಟ್ ಮೈನಸ್ ಹನ್ನೊಂದು ಎಕ್ಸ್ ಸ್ಕ್ವೇರ್ ಕಾಮ ಮೈನಸ್ ಹನ್ನೊಂದು ಎಕ್ಸ್ ಸ್ಕ್ವೇರ್, ನೆಕ್ಸ್ಟ್ ಮತ್ತೆಲ್ಲಿದೆ ಮೈನಸ್ ಆರು ಎಕ್ಸ್ ಸ್ಕ್ವೇರ್, ಮೈನಸ್ ಆರು ಎಕ್ಸ್ ಸ್ಕ್ವೇರ್, ನೆಕ್ಸ್ಟ್ ಅದು. ನೆಕ್ಸ್ಟ್ ಇಲ್ಲಿ ನೋಡಿ ಎರಡು ಎಕ್ಸ್ ವೈ ಸ್ಕ್ವೇರ್, ಇದು ಆಲ್ರೆಡಿ ಬಂದಿದೆ ನೋಡಿ, ಇದು ಆಲ್ರೆಡಿ ಇಲ್ಲಿ ಬಂದಿದೆ, ಬರೋದು ತಗೋಬಾರ್ದು. ಇವಾಗ ಏಳು ವೈ, ಏಳು ವೈ ಕೇವಲ ವೈ ಎಲ್ಲೆಲ್ಲಿವೆ ನೋಡಿ, ಇಲ್ಲೊಂದಿದೆ ಏಳು ವೈ ಕಾಮ ಇದೊಂದು ವೈ. ನೆಕ್ಸ್ಟ್ ಇದು ಆಲ್ರೆಡಿ ತೊಗೊಂಡಿದ್ದೀವಿ. ನೆಕ್ಸ್ಟ್ ಇದು ನೋಡಿ ಮೈನಸ್ ನೂರು ಎಕ್ಸ್, ಮೈನಸ್ ನೂರು ಎಕ್ಸ್. ಇವಾಗ ಕೇವಲ ಎಕ್ಸ್ ಎಲ್ಲಿದೆ ನೋಡಿ, ಇಲ್ಲಿ ಮೂರು ಎಕ್ಸ್ ಇದೆ. ನೆಕ್ಸ್ಟ್ ಅದಾದ ತಕ್ಷಣ ನೂರು ಎಕ್ಸ್ ಆಯಿತಾ. ಅವಾಗ ಇವಾಗ ಎಷ್ಟಿವೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು. ಇಲ್ಲಿವೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಯಾವುದಾದ್ರೂ ಬಿಟ್ಟಿದ್ದೇವೆ ನೋಡಿ. ನೆಕ್ಸ್ಟ್ ಇಲ್ಲಿ ಮೈನಸ್ ಹನ್ನೊಂದು ವೈ ಎಕ್ಸ್ ಇದೆ ನೋಡಿ, ಮೈನಸ್ ಹನ್ನೊಂದು ವೈ ಎಕ್ಸ್. ಕೇವಲ ವೈ ಎಕ್ಸ್ ಎಲ್ಲಿದೆ, ಇಲ್ಲೊಂದಿದೆ ಎರಡು ಎಕ್ಸ್ ವೈ, ಎರಡು ಎಕ್ಸ್ ವೈ. ಇವಿದನು ಇದು ಒಂದು ಸಜಾತಿ ಪದ, ಇದೊಂದು ಸಜಾತಿ, ಇದೊಂದು ಸಜಾತಿ, ಇದೊಂದು ಸಜಾತಿ, ಇದೊಂದು ಸಜಾತಿ, ಇದೊಂದು ಸಜಾತಿ. ಇವಾಗ ಈ ರೀತಿಯಾಗಿ ಇವಾಗ ಬೀದ್ ಮಾಡೋಣ. ಫಸ್ಟು ಹತ್ತು ಪಿ ಕ್ಯೂ, ಪಿ ಕ್ಯೂ ಎಲ್ಲಿವೆ ನೋಡಿ, ಇಲ್ಲಿದೆ ನೋಡಿ, ಮೈನಸ್ ಏಳು ಕ್ಯೂ ಪಿ, ಮೈನಸ್ ಏಳು ಕ್ಯೂ ಪಿ. ನೆಕ್ಸ್ಟ್ ಮತ್ತೆ ಎಲ್ಲಿದೆ ಪಿ ಕ್ಯೂ, ಕೇವಲ ಪಿ ಕ್ಯೂ ಇರಬೇಕು, ಎಪ್ಪತ್ತೆಂಟು ಕ್ಯೂ ಪಿ. ನೆಕ್ಸ್ಟ್ ಮತ್ತೆಲ್ಲಿವೆ ಅದು. ನೆಕ್ಸ್ಟ್ ಕೇವಲ ಪಿ ಎಲ್ಲಿವೆ ನೋಡಿ, ಕೇವಲ ಪಿ, ಏಳು ಪಿ ಒಂದು. ನೆಕ್ಸ್ಟು ಇಲ್ಲಿದೆ ನೋಡಿ, ಎರಡು ಸಾವಿರದ ನಾಲ್ಕುನೂರ ಐದು ಪಿ, ಎರಡು ಸಾವಿರದ ನಾಲ್ಕು ಸಾರಿ ಎರಡು ಸಾವಿರದ ನಾಲ್ಕುನೂರ ಐದು ಪಿ. ನೆಕ್ಸ್ಟು ಅದು. ನೆಕ್ಸ್ಟ್ ಕೇವಲ ಕ್ಯೂ, ಕ್ಯೂ ಎಲ್ಲಿವೆ ನೋಡಿ, ಎಂಟು ಕ್ಯೂ, ಎಂಟು ಕ್ಯೂ, ನೂರು ಕ್ಯೂ, ಮೈನಸ್ ನೂರು ಕ್ಯೂ. ನೆಕ್ಸ್ಟ್ ಅದು. ನೆಕ್ಸ್ಟ್ ಇವಾಗ minus P square Q square, ಅಂದರೆ ಪಿ ಸ್ಕ್ವಯರ್ ಕ್ಯೂ ಸ್ಕ್ವಯರ್ ಎಲ್ಲೆಲ್ಲಿವೆ ನೋಡಿ, ಇದು minus P square Q square, P square Q square ಇಲ್ಲಿದೆ ನೋಡಿ, ಹನ್ನೆರಡು ಹನ್ನೆರಡು Q square P square. Next ಮತ್ತಿಲ್ಲಿವೆ ಇಲ್ಲಿದೆ ನೋಡಿ, ಇದಿಲ್ಲ, ಇದು ಪಿ ಸ್ಕ್ವಯರ್ ಕ್ಯೂ ಇದೆ. ನೆಕ್ಸ್ಟ್ ಅದು ಇವಾಗ ಇದು ಕೂಡ ಆಯಿತು, ಇದು ಕೂಡ ಆಯಿತು. ಈಗ ಮೈನಸ್ ಇಪ್ಪತ್ತ್ಮೂರು, ಇದೊಂದು ಮೈನಸ್ ಇಪ್ಪತ್ತ್ಮೂರು, ಕೇವಲ ನಂಬರ್ ಎಲ್ಲಿವೆ ನೋಡಿ, ಮೈನಸ್ ಇಪ್ಪತ್ತ್ಮೂರು, ನಲ್ವತ್ತೊಂದು, ನಲ್ವತ್ತೊಂದು ಅದು. ಇವಾಗ ಹದಿಮೂರು ಪಿ ಸ್ಕ್ವಯರ್ ಕ್ಯೂ, ಹದಿಮೂರು ಪಿ ಸ್ಕ್ವಯರ್ ಕ್ಯೂ. ಇವಾಗ ಪಿ ಸ್ಕ್ವಯರ್ ಕ್ಯೂ ಎಲ್ಲಿವೆ ನೋಡಿ, ಇಲ್ಲೊಂದಿದೆ P square Q. Next last P square, P square ಎಲ್ಲಿವೆ, ಇದು ಒಂದೇ ಇದೆ ಪಿ ಸ್ಕ್ವಯರ್.
ಇಲ್ಲಿದೆ ನೋಡಿ, ಮೈನಸ್ ಐದು ಪಿ ಸ್ಕ್ವೇರ್ ಏಳ್ನೂರ ಒಂದು ಪಿ ಸ್ಕ್ವೇರ್, ಇವೆರಡು ಮೈನಸ್ ಐದು ಪಿ ಸ್ಕ್ವೇರ್ ಏಳ್ನೂರ ಒಂದು ಪಿ ಸ್ಕ್ವೇರ್. ಇವಾಗ ಒಟ್ಟು ಎಷ್ಟಾಗಿವೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಇವು ಎಷ್ಟಿವೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಅಂದರೆ ಕರೆಕ್ಟಾಗಿ ಇವೆ. ಇಷ್ಟು ಈ ಅಭ್ಯಾಸ ಏನು ಮಾಡೋಣ, ಹನ್ನೊಂದು ಪಾಯಿಂಟ್ ಸಾರಿ ಹನ್ನೆರಡು ಪಾಯಿಂಟ್ ಒಂದು ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸವನ್ನು ನೋಡೋಣ. ಧನ್ಯವಾದಗಳು.